ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ದೇವ್ರ ಪಾತ್ರೆಗಳನ್ನು ಸುಲಭವಾಗಿ ತೊಳೆಯೋದಕ್ಕೆ ಅನೇಕ ವಿಧಾನಗಳನ್ನು ನನ್ನ ಚಾನಲ್ನಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಈ ಒಂದು ಇವತ್ತಿನ ವಿಡಿಯೋನಲ್ಲಿ ತೋರಿಸ್ತಾ ಇರುವಂಥ ಮೆಥಡ್ ಏನಿದೆ, ಇದು ನಾನು ಸಾಮಾನ್ಯವಾಗಿ ಯಾವಾಗಲೂ ಯೂಸ್ ಮಾಡೋವಂಥದ್ದು. 15 ದಿನ ಆದರೂ ಸಹ ದೇವರ ಪಾತ್ರೆಗಳು ಯಾವುದೇ ರೀತಿ ಕಪ್ಪಗಾಗೋದಾಗಲಿ ಏನೂ ಆಗೋದಿಲ್ಲ. ನಾವು ತೊಳೆದಾಗ ಹೇಗಿರುತ್ತೋ ಹಾಗೇ ಇರುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಯೂಸ್ ಆಗುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಮೆಥಡು, ಟ್ರೈ ಮಾಡಿ ನೋಡಿ. ಹಾಗೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಯೂಸ್ ಆಯಿತಾ ಇಲ್ವಾ ಅಂತ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, 15 ದಿನ ಆದಮೇಲೆ ನಾನು ಇವತ್ತು ದೇವರ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ ತಗೊಂಡಿದ್ದೀನಿ. ಇಲ್ಲಿ ನೋಡಿ, 15 ದಿನ ಆದರೂ ಸಹ ಶೈನಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸೊ ಯಾವ ಮೆಥಡನ್ನು, ಯಾವ್ಯಾವ ವಸ್ತುಗಳನ್ನು ಯೂಸ್ ಮಾಡೋದ್ರಿಂದ ಈ ರೀತಿ ನಾವು 15 ದಿನ ಇಟ್ಟರೂ ಸಹ ಪಾತ್ರೆಗಳು ಕಪ್ಪಾಗೋದಿಲ್ಲ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಸ್ವಲ್ಪ ಸಬೀನನ್ನು ಹಾಕೋತಾ ಇದ್ದೀನಿ. ದೇವರ ಪಾತ್ರೆಗಳು ಎಷ್ಟಿದೆ ಅದನ್ನು ನೋಡಿಕೊಂಡು ನಾವು ಹಾಕ್ಕೋಬೋದು. ಹಾಗೆ ನೋಡಿ, ಈ ರೀತಿ ಒಂದು ಬೌಲಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಚೆನ್ನಾಗಿ ಈ ರೀತಿ ನೆನೆಯುತ್ತೆ. ಇದರಿಂದ ರಸನ ತಕ್ಕೊಳ್ಳಿ. ಚೆನ್ನಾಗಿ ಇದನ್ನು ಹಿಸುಕ್ಬಿಟ್ಟು ರಸನ ಮಾತ್ರ ತಕ್ಕೊಳ್ಳಿ. ನಾನು ತಣ್ಣೀರಲ್ಲೇ ನೆನೆಸಿಟ್ಟಿದ್ದು. ಈ ರೀತಿ ಚೆನ್ನಾಗಿ ಹಿಸುಕಿ ರಸ ತಗೊಂಡಿರೋದನ್ನು ಸಬೀನ ಏನು ತೊಗೊಂಡಿದ್ದೀನಲ್ಲ ಅದಕ್ಕೆ ಈ ರೀತಿ ಹಾಕ್ಕೋತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ತಿಕ್ಕಾಗೆ ಇರಲಿ. ತೆಳುವಾದರೆ ಕೆಳಗೆಲ್ಲ ಬೀಳತ್ತೆ, ಹಾಗಾಗಿ ಸ್ವಲ್ಪ ತಿಕ್ಕಾಗೆ ಮಾಡ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ಇನ್ನೊಂದು ವಸ್ತುನ ಆ್ಯಡ್ ಮಾಡ್ತೀನಿ. ಈ ಒಂದು ವಸ್ತುನ ಹಾಕೋದ್ರಿಂದ ಶೈನಿಂಗ್ ಚೆನ್ನಾಗಿರತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೋಲ್ಗೇಟ್ ಪೌಡರು ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ ಹೊರಗಡೆ ದಿನಸಿ ಅಂಗಡಿಗಳಲ್ಲಿ. ಹಾಗೆ ತುಂಬ ಜನ ಸಬೀನಾ ಬಗ್ಗೆ ಕೇಳ್ತಿರ್ತೀರ. ಸಬೀನಾನು ಅಷ್ಟೇ ಎಲ್ಲ ಗ್ರಾಸರಿ ಶಾಪ್ಗಳಲ್ಲಿ ಈಸಿಯಾಗಿ ಸಿಗತ್ತೆ. ಸೊ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಕೆಲವೊಂದು ದೇವರ ಪಾತ್ರೆಗಳನ್ನು ಉಜ್ಜೋದಕ್ಕೆ ತೆಂಗಿನ ನಾರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ತಗೊಂಡು ನೋಡಿ ಈ ರೀತಿ ಅದರಲ್ಲಿ ಅದ್ಕೊಂಡು ಈ ರೀತಿ ರಬ್ ಮಾಡಿ, ಸುಮ್ಮನೆ ಈ ರೀತಿ ರಬ್ ಮಾಡಿದ್ರೂ ಸಾಕು, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ವಿಗ್ರಹಗಳನ್ನು ಕ್ಲೀನ್ ಮಾಡಲಿಕ್ಕೂ ಅಷ್ಟೇ ನಾನು ಕೈಯಲ್ಲೇ ಫಸ್ಟು ಇದನ್ನು ಅಪ್ಲೈ ಮಾಡಿ ಇಡ್ತಾಯಿದ್ದೀನಿ ಎಲ್ಲದನ್ನು. ಅದಾದಮೇಲೆ ವಿಗ್ರಹಗಳನ್ನು ಕ್ಲೀನ್ ಮಾಡಲಿಕ್ಕೆ ಬೇಕಂದರೆ ನೀವು ಟೂತ್ ಬ್ರಷ್ ಇರುತ್ತಲ್ಲ, ಹೊಸದು ಟೂತ್ ಬ್ರಷನ್ನು ತೊಗೊಂಡು ರಬ್ ಮಾಡ್ಬೋದು. ಯಾಕಂದರೆ ನಾವು ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟಾಗ ಅದು ಸಂಧಿಗಳಲ್ಲೆಲ್ಲ ಮೆತ್ಕೊಂಡಿರತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ನಾವು ತೆಂಗಿನ ನಾರಲ್ಲೂ ಮಾಡ್ಬೋದು. ಅದಕ್ಕಿಂತ ಬೆಟರ್ ಅಂದರೆ ಟೂತ್ ಬ್ರಷನ್ನು ಯೂಸ್ ಮಾಡ್ಬೋದು. ನೋಡಿ, ಎಲ್ಲದಕ್ಕೂ ನಾನು ಈ ರೀತಿ ಅಪ್ಲೈ ಮಾಡಿ ಮಾಡಿ ಇಡ್ತಾಯಿದ್ದೀನಿ. ಎಲ್ಲ ಪಾತ್ರೆಗಳಿಗೂ ಈ ರೀತಿ ಅಪ್ಲೈ ಮಾಡಿದ್ದೀನಿ. ಮಾಡಿ ಆದಮೇಲೆ ನಿಮಗೆ ಎಲ್ಲಾದರೂ ಈ ರೀತಿ ಸ್ವಲ್ಪ ಕರೆ ಇದೆ ಜಾಸ್ತಿ ಅಂತಂದರೆ ನೋಡಿ, ನಾನು ಹೇಳ್ದಾಗೆ ವಿಗ್ರಹಗಳಿಗಾದರೆ ಈ ರೀತಿ ಟೂತ್ ಬ್ರಷನ್ನು ನಾನು ಯೂಸ್ ಮಾಡಿ ಕ್ಲೀನ್ ಮಾಡ್ಕೋತೀನಿ. ಸಂಧಿಗಳಲ್ಲೂ ಕ್ಲೀನ್ ಮಾಡ್ಬೋದು. ಹಾಗಾಗಿ ಕೆಲವೊಂದು ಪಾತ್ರೆಗಳಿಗೆ ಈ ಕಳಸದ ಚಂಬಿರ್ಬೋದು, ಬೇರೆ ಏನೇ ನೀವು ದೀಪಗಳಿರ್ಬೋದು, ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ತೆಂಗಿನ ನಾರಾದರೆ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಯೂಸ್ ಮಾಡ್ತೀನಿ. ಅದಿಲ್ಲ ಅಂತಂದರೆ ನೀವು ಸಾಫ್ಟಾಗಿರುವಂಥ ಗ್ರೀನ್ ಸ್ಕ್ರಬ್ಬರ್ ಬರುತ್ತಲ್ಲ, ಅದ್ರಲ್ಲಿ ಸಹ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ರೀತಿ ಎಲ್ಲಿ ನಿಮಗೆ ಕರೆ ಅನಿಸುತ್ತೆ ಅಲ್ಲಿ ಮಾತ್ರ ಈ ರೀತಿ ರಬ್ ಮಾಡಿ, ತುಂಬಾ ಉಜ್ಜೋದೇನು ಬೇಕಿಲ್ಲ. ಒಂದು ಸರ್ತಿ ಫಸ್ಟ್ ಆ ಪೇಸ್ಟನ್ನೆಲ್ಲ ಅಪ್ಲೈ ಮಾಡಿಬಿಡಿ. ಅದಾದಮೇಲೆ ಒಂದು ಸರ್ತಿ ಆ ನಾರಲ್ಲಿ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಫಾಸ್ಟಾಗಿ ನಮ್ಮ ಕೆಲಸನೂ ಸಹ ಮುಗ್ದೋಗತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದು ಸರ್ತಿ ಈ ರೀತಿ ತೊಳೆದಾದಮೇಲೆ ಇನ್ನೊಂದು ಸರ್ತಿ ಬೇರೆ ನೀರನ್ನು ಹಾಕಿ ತೊಳೆದ್ಬಿಟ್ರೆ ಆಯಿತು. ಕಂಪ್ಲೀಟಾಗಿ ದೇವರ ಪಾತ್ರೆಗಳೆಲ್ಲ ಈ ರೀತಿ ತೊಳ್ಕೊಬೋದು. ಇಲ್ಲಿ ನೋಡಿ, ತೊಳೆದೆಲ್ಲ ಆದಮೇಲೆ ನಾನು ಒಣಗಿರೋ ಬಟ್ಟೆನಲ್ಲಿ ಒರೆಸಿದ್ದೀನಿ. ಖಂಡಿತ ಈ ಕೆಲಸನ ಮಾಡಲೇಬೇಕು. ಒಣಗಿರೋ ಬಟ್ಟೆನಲ್ಲಿ ಒರೆಸ್ಬಿಟ್ರೆ ಯಾವುದೇ ರೀತಿ ಕಲೆಗಳು ಅದ್ರ ಮೇಲೆ ಉಳಿಯೋದಿಲ್ಲ. ಹಾಗೆ ಇಟ್ಟರೆ ಒಂಥರ ನೀರಿನ ಕಲೆಗಳ ಥರ ಬಿದ್ದುಬಿಡುತ್ತೆ. ಹಾಗಾಗಿ ನೋಡಿ, ಕಂಪ್ಲೀಟಾಗಿ ಎಲ್ಲ ಒರೆಸಿದ್ದೀನಿ. ಲಾಸ್ಟಲ್ಲಿ ನೋಡಿ, ಒಂದು ಕೆಲಸನ ಈ ಕೆಲಸನ ಮಾಡಲೇಬೇಕು. ಇದನ್ನು ಮಾಡೋದ್ರಿಂದ ನೀವು ಎಷ್ಟು ದಿನ ಇಟ್ಟರು ದೇವರ ಪಾತ್ರೆಗಳು ಸ್ವಲ್ಪ ಸಹ ಕಪ್ಪಗಾಗೋದಿಲ್ಲ. ಇದೇನೆಂದರೆ ವಿಭೂತಿ. ವಿಭೂತಿನೂ ಅಷ್ಟೇ ಗಂದಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ಸ್ವಲ್ಪ ಒಂದು ಚಿಟಿಕೆಯಷ್ಟು ತಗೊಂಡು ಈ ರೀತಿ ಎಲ್ಲ ಕಡೆ ರಬ್ ಮಾಡಿ ನೋಡಿ. ಸುಮ್ಮನೆ ಈ ರೀತಿ ರಬ್ ಮಾಡಿದ್ರೂ ಸಾಕು, ಶೈನಿಂಗ್ ಅಷ್ಟು ಚೆನ್ನಾಗಿರತ್ತೆ. ನೋಡಿ, ಎಲ್ಲ ಕಡೆ ಈ ರೀತಿ ರಬ್ ಮಾಡಿ, ಬೆಳ್ಳಿ ಆಗಿರ್ಬೋದು, ಬೇರೆ ಯಾವುದೇ ಇರ್ಬೋದು, ಎಲ್ಲದಕ್ಕೂ ನೀವು ಇದನ್ನು ಅಪ್ಲೈ ಮಾಡಿಬಿಟ್ಟು ಇಡೋದ್ರಿಂದ 15 ದಿನ ಅಲ್ಲ, ಅದಕ್ಕೆ ಮೇಲೇನೂ ಇಟ್ಟರು ನೀವು ಯಾವುದೇ ರೀತಿ ಕಲ್ಲರು ಚೇಂಜ್ ಆಗೋಲ್ಲ. ಶೈನಿಂಗು ಅಷ್ಟೇ ತುಂಬ ಚೆನ್ನಾಗಿ ಇರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ.